ದೊಡ್ಡ ಪೆಟ್ಟಿತ್ತು. ಏನು ಪೆಟ್ಟಿತ್ತಪ್ಪ ಅಂತ ಕೇಳಿದ್ರೆ, ಯಾರು ತೋಟ ಮಾಡಿರ್ತಾರೋ ಅವರು ತೋಟ ಹಾಳು ಮಾಡಿ ಹಂದ್ರ ಹಾಕೋದು, ಗಿಡಗಳನ್ನೆಲ್ಲ ನಾಶ ಮಾಡೋದು, ಆಮ್ಯಾಗ ಮಾವಿನ ತೊಪ್ಪಲ ತುಳ್ಕೊಂಡ್ಬಿಡೋದು, ಇವನ್ನೆಲ್ಲ ಮಾಡ್ತಿದ್ವು. ಮಾಡೋ ಹೊತ್ನ್ಯಾಗ ಹಂಗ ಹೊರಗಡೆಯಿಂದ ಸಿಟಿ ಒಳಗೆ ಸಿಗದಂಗೆ ಆಗತ್ತಿಗೆ ಸಿಟಿಯಿಂದ ಒಂದು ವದಂತಿಗಳು ಬರಾಕತ್ತಿದ್ವು. ಏನು ಅಂತಂದ್ರೆ ಪೆಂಡಾಲು, ಲೈಟ್ ಡೆಕೋರೇಷನ್, ಇವನ್ನೆಲ್ಲ ನಾವು ಎಲ್ಲಿ ನೋಡ್ತಿದ್ವಿ ಅಂತಂದ್ರೆ ಸಣ್ಣಂದಿರ್ತ ಸಿನಿಮಾದಾಗ ನೋಡ್ತಿದ್ವಿ. ಈಗ ಮದುಮಕ್ಕಳು ಬರೋ ಹೊತ್ನ್ಯಾಗ ಆ ಮೋಡದಾಗ ಬರ್ತಾರಪ್ಪ ಅನ್ನೋ ಹೊಗೆ ಬಿಟ್ಟು ಆ ಹೊಗೆಯಾಗ ಅವ್ರು ಬರ್ತಾರಪ್ಪ ಅನ್ನಂಗೆ ಮಾಡಿಕೊಂಡು ಬರೋದು ನೋಡ್ತಿದ್ವಿ. ನೋಡಪ್ಪ, ಅವರು ಆಕಾಶದಾಗೆಲ್ಲ ತೇಲಾಡ್ತಿದ್ರು ಅನ್ನುವಂಥ ಪ್ರಸಂಗವನ್ನು ನಾವೆಲ್ಲರೂ ನೋಡಿ ಸವಿತಿದ್ವಿ.
ಇಲ್ಲಿ ಫೋಟೋ ತೆಗಿ.
ಆದರೆ ಈಗ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಪೆಂಡಾಲ್ ಇಲ್ಲದ ಜೀವನನೇ ಇಲ್ಲಪ್ಪ ಅಂತ. ಹುಟ್ಟಿದವಾಗ ಪೆಂಡಾಲ್ ಬೇಕು, ಮದುವೆ ಆಗ ಪೆಂಡಾಲ್ ಬೇಕು, ಸತ್ತ ಮ್ಯಾಗೂ ಕೂಡ ಪೆಂಡಾಲ್ ಬೇಕು. ಅಲ್ಲಿಯೂ ಕೂಡ ಇವರ ಅಲಂಕಾರಿಕ ಇದನ್ನು ನೋಡಿಕೊಂಡು, ಇಲ್ಲ ಇವ್ರ ಮನೆಯಾಗ ಏನೋ ಒಂದು ಕಾರ್ಯ ಐತಿ, ಪೆಂಡಾಲ್ ಹೊಡೆದಾರ ಅಂದ್ರೆ ಒಂದು ಕಾರ್ಯ ಐತಿ ಅನ್ನೋ ಮುನ್ಸೂಚನೆಯನ್ನು ಕೊಡುವಂತಹ ಮುಂಚೂಣಿಯಲ್ಲಿರುವಂತಹ ಈ ಪೆಂಡಾಲ್ ಸಂಘ ಹೋದ ವರ್ಷನೂ ಮಾಡಿತ್ತು, ಈ ವರ್ಷನೂ ಮಾಡ್ತೈತಿ, ಪ್ರತಿ ವರ್ಷನೂ ಮಾಡ್ಕೊಂತನ ಬಂದಾರ.
ಹೌದು, ಟೆನ್ಷನ್ ಆಗದ, ಎಕ್ಸಾಮ್ ಐತೆ ಹೌದು ಇವತ್ತ. ಬೇಡಪ್ಪ, ಅಜ್ಜನ ಎಕ್ಸಾಮ್ ಐತಲ್ಲ.
ಇದಕ್ಕೆ ಏನು ಅಂತಂದ್ರೆ, ಇದು ಬಹಳ ವಿಜೃಂಭಣೆ ಅಂತ ತೋರಿಸಬೇಕು ಅಂತ ನಾವೇನಾದರೂ ಮಾಡಬೇಕು ಅಂತಂದ್ರೆ ಪೆಂಡಾಲ್ ಬೇಕು ಮೊದಲು. ನಾವೆಲ್ಲರೂ ಮದುಮಕ್ಕಳನ್ನ ವಂಚಿದ್ವಿ ಅಂತ ತಿಳ್ಕೊ, ನಮ್ಮ ಮನೆ ಹುಡುಗಿ ಲೈಕ್ ಆಗೈತಪ್ಪ, ನಿಮ್ಮ ಹುಡುಗಿ ತಗೊಂತೀವಿ ಅನ್ನೋಂಥ ಮಾತುಕತೆ ನಡೀತಾವೆ. ಮಾತು ಹೊತ್ನ್ಯಾಗ ಏನಾಗೈತಿ ಅಂತಂದ್ರೆ, ಯಾವ ಕಲ್ಯಾಣ ಮಂಟಪದಾಗ ಮದುವೆ ಮಾಡ್ತೀವಿ, ಡೆಕೋರೇಷನ್ ಯಾರು ಮಾಡ್ತಾರ, ಅಡುಗೆ ಯಾರು ಮಾಡ್ತಾರ ಅಂತ ಕೇಳೇ ಮುಂದೆ ಮಾತುಕತೆ ಆಗುವಂತಹ ಸಂದರ್ಭವನ್ನ ನಾವೀಗೆಲ್ಲರೂ ನೋಡ್ತಾ ಇದ್ದೀವಿ. ಯಾಕೆ ಹೀಗಾಯಿತು ಅಂತ ಕೇಳಿದ್ರೆ, ಹಿಂದೆ ಹಂಗೆಲ್ಲ ಇರ್ತಿದ್ದಿಲ್ಲ. ಬಹಳ ದೊಡ್ಡ ಮನುಷ್ಯರಿಪ್ಪ, ಹುಡುಗ ಹುಡುಗಿನ ನೋಡೇ ಇಲ್ಲ, ಹುಡುಗ ತಾಳಿ ಕಟ್ಟ ಹೊತ್ನ್ಯಾಗ ಹುಡುಗಿ ನೋಡೋದು ಅನ್ನುವಂಥ ಮೌಢ್ಯತೆ ಅಥವಾ ಒಂದು ಸಂದರ್ಭ ಇರ್ತಿತ್ತು. ಈಗ ಹಾಗಿಲ್ಲ. ಹುಡುಗ ಹುಡುಗಿನ ನೋಡಿದ ನಂತರ ಹಿರಿಯರ ಅವಶ್ಯಕತೆ ಇಲ್ಲ ಇಲ್ಲ ಅನ್ನುವಂಥ ಒಂದು ಮುಂಚೂಣಿ ಒಳಗ ಐತಿ.
ನೋಡ, ಇಲ್ಲೇ ಕುಂಡ್ರ, ನೊಣ ಬರ್ತೈತ್ ನೋಡಿ ಈಗ. ಇಲ್ಲೇ ನೊಣ ಬಂದ್ ಕುಂಡ್ರಾಕತ್ತೈತಿ, ತೋರಿಸ್ತೈತಿ.
ಅವರು ಯಾವ ರೀತಿ ಮುಂದೆ ನಡ್ಕೊಂಡು ಹೋಗ್ತಾರ ಅನ್ನೋದನ್ನ ತಾವಾಗೆ ತಿಳ್ಕೊಂಡು ನಡ್ಕೊಂಡು ಹೋದ್ರೆ ಬಹಳ ಒಳ್ಳೆಯದು.
ಬರ್ತೈತಿ. ಬಂದ್ ಹಿಂಗ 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 ಕೈ ತಕ್ಕೊಳತೈತಿ. ಹ್ಯಾಂಡ್ ವಾಶ್ ಬಂದಲ್ಲ,
ಅಂತಲ್ಲಿ ಏನ್ ಬೇಕಾಯ್ತು ಅಂದ್ರೆ ಡೆಕೋರೇಷನ್ ಇರಲೇಬೇಕು.
ತೋರಿಸ್ತೈತಿ. ಅದ್ ಬಂತಂದ್ರ ಹೇಳ್ತೀನಿ.
ಆ ಡೆಕೋರೇಷನ್ ಇತ್ತು ಅಂತಂದ್ರೆ ಆ ಮದುವೆಗೆ ದೊಡ್ಡ ಒಂದು ಅಟ್ರಾಕ್ಷನ್. ಆ ಅಟ್ರಾಕ್ಷನ್ ನೋಡಕ್ಕಂತ ಮಂದಿ ಬರ್ತಾರೆ. ಈಗ ಹೇಳಿದ್ರು ನೋಡ್ರಿ ಪೆಂಡಾಲ್ದವರು, ನಾವೆಲ್ಲಕ್ಕೂ ಸ್ಪಂದಿಸ್ತೀವಿ, ನಮಗೆ ನೀವು ಯಾರೂ ಸ್ಪಂದಿಸೋದಲ್ಲ, ಮ್ಯಾಗಿನ ಅತಿಥಿಗಳು ನಮಗೆಲ್ಲ ಬೇಕಾಗ್ಯಾರ ಬಂದಾರ ಅಂತೇಳಿ. ಈ ಫಂಕ್ಷನ್ನು ಇದಕ್ಕೆ ಬಸವಾದಿ ಪ್ರಮುಖರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನನ್ನ ಮಾತುಗಳಿಗೆ ಮಂಗಲ ಮಾಡುತ್ತೇನೆ.
ಬಹಳಷ್ಟು ಆಲೋಚನಾತ್ಮಕ ವಿಚಾರಗಳನ್ನ ದಿವ್ಯ ಸಾನ್ನಿಧ್ಯದ ಆಶೀರ್ವಚನದಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಸಂಗನಬಸವ ಮಹಾಸ್ವಾಮಿಗಳವರು ವಿರಕ್ತಮಠ ಶಿಗ್ಗಾಂವ್ ಪೂಜ್ಯರು ನೀಡಿದ್ದಾರೆ. ಪೂಜ್ಯರ ಅಡಿದಾವರೆಗಳಿಗೆ ಶ್ರೀಮಠದ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಪೂಜ್ಯರಿಗೆ ಗೌರವ ಸಮರ್ಪಣೆಯನ್ನ ಸಂಘಟನೆ ಪರವಾಗಿ ನೆರವೇರಿಸಬೇಕು ಅಂತ ವಿನಂತಿಸಿಕೊಳ್ತಾರೆ. ತಮ್ಮೆಲ್ಲರ ಚಪ್ಪಾಳೆಯ ಭಕ್ತಿ. ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಸಂಗನಬಸವ ಮಹಾಸ್ವಾಮಿಗಳು, ವಿರಕ್ತಮಠ ಶಿಗ್ಗಾಂವ್. ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೇವೆ, ಶಿಗ್ಗಾಂವದಲ್ಲಿ ಸಾಕಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಮಾಜಮುಖಿಯಾಗಿರ್ತಕ್ಕಂಥ ಅನೇಕಗಳನ್ನ ಶ್ರೀಮಠದಿಂದ ಪೂಜ್ಯರು ನೆರವೇರಿಸ್ತಾ ಬಂದಿರೋದನ್ನ ನಾವು ನೋಡಿದ್ದೇವೆ. ಪೂಜ್ಯರು ಇವತ್ತು ಕಾರ್ಯಕ್ರಮಕ್ಕೆ ದಯಮಾಡಿಸಿ ಒಳ್ಳೆ ಆಲೋಚನೆಗಳನ್ನ ಹಂಚಿಕೊಂಡಿದ್ದಕ್ಕಾಗಿ ಪೂಜ್ಯರಿಗೆ ಧನ್ಯವಾದಗಳು. ನಮ್ಮೆಲ್ಲರ ಪರವಾಗಿ ಪೂಜ್ಯರು ವೇದಿಕೆ ಮೇಲಿರ್ತಕ್ಕಂಥ ಆತ್ಮೀಯರಾದ ನಮ್ಮ ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಟರ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಖಜಾಂಚಿಗಳಾಗಿರ್ತಕ್ಕಂತಹ ದಾವೂದ್ ಇಬ್ರಾಹಿಂ ಸಾಬ್ ಕನ್ಸಾವಿ ಅವರನ್ನ ಸನ್ಮಾನಿಸಬೇಕು. ಶ್ರೀ ದಾವೂದ್ ಇಬ್ರಾಹಿಂ ಸಾಬ್ ಕನ್ಸಾವಿ ಅವರನ್ನ ಸನ್ಮಾನಿಸಬೇಕು ಪೂಜ್ಯರು. ಅಜ್ಜರ ಕಡೆಯಿಂದ ಆಶೀರ್ವಾದ. ಸನ್ಮಾನ ತಗೊಂಡ್ಬಿಡ್ರಿ. ದಾವೂದ್ ಇಬ್ರಾಹಿಂ ಸಾಬ್ ಕನ್ಸಾವಿ ಅವರನ್ನ ಪೂಜ್ಯರು ನಮ್ಮೆಲ್ಲರ ಪರವಾಗಿ ಸನ್ಮಾನಿಸಬೇಕು. ಖಜಾಂಚಿಗಳಾಗಿ ಕೆಲಸ ಮಾಡ್ತಾರೆ. ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂತಹ.